ಮಾಡು ನಿದ್ದೆ.
ಏನೇನು ಬೇಕೆಲ್ಲ ಮಾಡ್ಕೊ, ನಂದೆಲ್ಲ ನಿಂದೆ.
ನಾನು ಹೇಳ್ತೀನಿ ನಂದೆಲ್ಲ ನಿಂದೆ ಅಂತ, ನೀನೇ ಏನಾದ್ರು ಮಾಡು.
ಸರಿ ಬಾ, ಮಲ್ಕೊಳ್ಳೋಣ.
ಮಲ್ಕೊಂಡೆ. ನೆಕ್ಸ್ಟ್
ನಾನು ಮಾಡ್ತೀನಿ
ಏನ್?
ಎಲ್ಲಾನು.
ಬಾಯ್ ಬಿಟ್ಟು ಹೇಳು ಚಿನ್ನ, ಸ್ವಲ್ಪ ಫೀಲ್ ಆಗುತ್ತಾದ್ರು ಹೇಳು.
ನಿಂಗೆ ಫೀಲ್ ಬರೋಂಗೆ ಮಾಡ್ತೀನಿ.
ಯಾವ ತರ?
ಅದೆಲ್ಲ ಬಾಯಲ್ಲಿ ಹೇಳೋಕ್ಕಾಗುತ್ತೇನಾ?
ತಿನ್ನೇಲಿಂದ ಹೇಳಕ್ಕಾಗುತ್ತೆ ಹೇಳು, ಅಲ್ಲಿಂದಾನೆ.
ಅಲ್ಲಿಂದಾನೆ.
ನಾನು ಸಿಗ್ತೆ ಮನೆ.
ಹ್ಞೂ.
ಎಲ್ಗ್ ಹೋಗೋಣ?
ಎಲ್ಲಿಗೆ ಹೋಗೋಣ?
ನೀ
ಹ್ಞೂ. ಹಲೋ.
ನಂಗೆ
ಹಾಂ.
ನಿನ್ನ ಹಗ್ ಮಾಡ್ಬೇಕು ಅನ್ಸ್ತಿದೆ.
ನನಗೂ ಅಷ್ಟೆ.
ನಾನ್ ಹೇಳಿದ್ಮೇಲೆ ಹೇಳ್ತಿದ್ಯಾ ಅಂದರೆ ನಿನಗ್ ಫೀಲಿಂಗ್ಸೇ ಇರ್ಲಿಲ್ಲ, ನಾನು ಹೇಳ್ದೆ ಅಂತ ನೀನ್ ಹೇಳಿರೋದಲ್ವಾ?
ಹಂಗೇನಿಲ್ಲ ಕಣ, ನಾನು ನಿದ್ದೆಯಲ್ಲಿದ್ದೀನಿಲ್ಲ.
ಮತ್ತೆ
ಹಾಂ.
ಮಾಡೋಣ ಬಾ.
ಹ್ಞೂ, ಬಾ ಆಯಿತು.
ಮಕ್ಳುನ
ಮಾಡೋಣ ಬಾ ಚಿನ್ನಿ.
ಮಕ್ಳು ಮಾಡೋಣ.
ಹ್ಞೂ. ಹಲೋ. ಕೇಳಿಸ್ಲಿಲ್ಲ ನನಗೆ.
ಮಕ್ಳು ಮಾಡೋಣ ಬಾ ಅಂದೆ.
ಹ್ಞೂ, ಬಾ ಮಾಡೋಣ.
ಹೆಂಗ್ ಮಾಡೋದು?
ಹ್ಞೂ, ಅದು ಹಂಗೆ ಆಟೋಮೆಟಿಕ್ ಆಗುತ್ತೆ.
ನಂಗೆ ಗಂಡ್ ಮಗು ಬೇಡ, ಹೆಣ್ಮಗು ಬೇಕು. ಅದಕ್ಕೆ ಹೆಂಗ್ ಮಾಡೋದು?
ಅದು ನಾವು ಮಾಡ್ಕೊಳಕ್ಕಾಗಲ್ಲ, ದೇವರೇ ಕೊಡಬೇಕು.
ಏ, ನಾನು ಮಾಡ್ಕೊಬೋದಂತ.
ಅಂಥದ್ದೇ ಇಲ್ಲ.
ಇಲ್ಲ.
ಏ, ಸೈಂಟಿಫಿಕ್ಕಾಗಿ ಗೊತ್ತಿಲ್ವ ಬೇಬಿ, ಸುಮ್ಮನೆ ಇದು ಮಾಡ್ತೀಯ ನೀನು.
ಇಲ್ಲ, ಹೆಂಗೆ ಗೊತ್ತಾ, ಹೆಣ್ಮಗು ಬೇಕಂದ್ರೆ 5 ಟೈಮ್ಸ್ ಮಾಡ್ಬೇಕಂತೆ, ಗಂಡ್ ಮಗು ಬೇಕಂದ್ರೆ 10 ಟೈಮ್ಸ್ ಮಾಡ್ಬೇಕಂತೆ.
ಹ್ಞೂ.
ಹ್ಮ್.
ಒಂದೇ ದಿನದಲ್ಲ, ಒಂದೇ ಸಲನಾ?
ಒಂದೇ ಸಲ 5 ಟೈಮ್, ಗಂಡ್ ಮಗು ಬೇಕಂದ್ರೆ 10 ಟೈಮ್.
ಹಾಂ. ಹಾಂ.
ಹ್ಮ್.
ಅದು ಹೆಂಗೆ ಒಂದೇ ಸಲ 10 ಟೈಮ್ ಮಾಡೋಕ್ಕಾಗತ್ತಾ?
ಹಂಗೆ ಬಿಟ್ಟು ಬಿಟ್ಟು ಒಂದು ಕ್ಷಣನೂ ಬಿಡ್ದಂಗ್ ಬಿಡ್ದಂಗ್ ಮಾಡ್ತಾನೆ ಇರ್ಬೇಕಂತೆ.
ಹ್ಞೂ.
ಅದೇ ಚರ್ಮದ ಕಟ್ ಮಾಡಿಸಿ ರಬ್ಬರ್ ತಂದು ಅಂಟಾಕೊಂಬೇಕಾಗತ್ತೆ.
ನಿಂದ ನಂದ?
ಎಲ್ಲದನ್ನು.
ಯಾಕೆ ಹಂಗೆ?
ನೀನು ಹೇಳ್ತಿರೋದು ಹಂಗೆ.
ಏನು ಅಷ್ಟು 5 ಟೈಮ್ಸ್ ಮಾಡಕ್ಕಾಗಲ್ವಾ?
ಏನೋ ಗೊತ್ತಿಲ್ಲ ಬೇಬಿ.
ನನ್ ಕೆಪಾಸಿಟಿ ಇರಲ್ವಾ? ನನಗ್ ಸುಸ್ತಾಗುತ್ತಾ?
ಬಾ, ಒಂದ್ಸಲ ಟ್ರೈ ಮಾಡೋಣ, ಗೊತ್ತಾಗುತ್ತೆ.
ಫಸ್ಟು ನೀನ್ ಹೇಳು, ಆಮೇಲೆ ನಾನು ರೆಡಿ ಆಗ್ತೀನಿ. ನೀನು ಎದುರಿಸ್ತಿದ್ಯಾ ನನ್ಗೆ ಇವಾಗ್ಲೇನೆ?
ಏಯ್, ನಂಗೇನು ಎಕ್ಸ್ಪೀರಿಯನ್ಸ್ ಐತಾ ಅಲ್ಲೇ?
ನೀನ್ ಇವಾಗ ಹೇಳ್ತಿದ್ಯಾ ಮತ್ತೀಗ ಚರ್ಮ ತಗೊಂಡು ರಬ್ಬರ್ ಹಾಕೊಬೇಕು ಹಂಗೆ ಹಿಂಗೆ ಅಂತ ಗೊತ್ತಿಲ್ದಂಗೆ ಹೇಳ್ತೀಯಾ? ಹಂಗಾರೆ ನಿನಗೆ ಎಕ್ಸ್ಪೀರಿಯನ್ಸ್ ಇತ್ತಾ?
ಏನೋ ಹಿಂಗೆ ಹೇಳದ್ನಪ್ಪ, ಗೊತ್ತಿರೋದೇನು ತಿಳ್ಕೊಂಡಿರೋದನ್ನ.
ಅದ್ ಹೆಂಗ್ ಹೇಳ್ತೀಯ ಗೊತ್ತಿರೋದನ್ನ ತಿಳ್ಕೊಂಡಿರೋದನ್ನ?
ನೀನು ಹೆಂಗೆ ಹೇಳ್ತೀಯ?
ನಾನು ನೋಡ್ಕೊಂಡ್ ನೋಡ್ಕೊಂಡ್ ಹೇಳ್ತೀನಿ.
ನಾನು ಹಂಗೆ.
ನೀನೇನ್ ನೋಡ್ಕೊಂಡ್ ಹೇಳ್ತೀಯ?
ಅಳ್ತು ಬಿಡ್ತೀನಿ ಅಷ್ಟೇ ಅವಾಗ.
I love you.
Love you too.
I miss you.
Miss ಕಣೆ.
ಇನ್ನೇನು ಇಲ್ವಾ? ಬೇಡ ನಂಗೆ.
ಮತ್ತಿನ್ನೇನು ಬೇಕು?
ಡೈರೆಕ್ಟ್ ಆಗಿ ಬೇಕು ಲಾಲಿ.